ಕಣಿ ಕಣಿ ಹೇಳ್ತೀನ್ರವ್ವ ಕಣಿ. ನಾನು ಆ ದೇವಲೋಕದಿಂದ ಬಂದ ಕೊರವಂಜಿ, ನಾನು ಆ ಕೃಷ್ಣ ಲೋಕದಿಂದ ಬಂದ ಕೊರವಂಜಿ ನಾನು. ಯಾರಾದ್ರೂ ಕಣಿ ಕೇಳೂರೇನ್ಯವ್ವ? ಈ ಕುಂತ ಸಭಾದಾಗ, ಈ ತುಂಬಿದ ಸಭಾದಾಗ ಯಾರಾದ್ರೂ ಕಣಿ ಕೇಳೂರೇನವ್ವ? ಈ ನಾಲ್ಕು ದಿನದಿಂದ ಮಳಿ ಅಲಾದೆ ಬೆಳೆ ಎಲ್ಲ ಹಾಳಾಕತ್ತಿತ್ರಿ. ನಾನು ಅಂದ್ರ ಕೊರವಂಜಿ. ಅವಾಗ ಊರಿನ ಗೌಡ್ರು ಬಂದು ದಕ್ಷಿಣ ಇಟ್ರು, ಸಾಕಾಗಷ್ಟು ಮಳಿ ಬತ್ರಿ. ಯಾರಿಗಾದ್ರೂ ಮದ್ವೆ ಆಗಿಲ್ಲ ಅಂದ್ರ ಬರ್ರಿ ಅವ್ವ, ಮದ್ವೆ ಆಗ ಯೋಗ ಐತಿ ಇಲ್ಲ ನೋಡ್ತೀನಿ. ನಾ ಕರೆತನ ಅವರು.
ಅಲ್ಲ ನಗಸ್ಲಡಲ್ಲ.
ನಿನಗ ಸದ್ಯದಲ್ಲೇ ಮದ್ವಿಯಾಗ ಯೋಗ ಐತವ್ವ. ನಿನ್ಗೋಸ್ಕರ ಕುದ್ರಿ ಮೇಲೆ ಕುಂತು ದೊಡ್ಡ ರಾಜ್ಕುಮಾರ ಬರ್ತಾನೆ ಅವ್ವ. ಎಲ್ಲ ಒಳ್ಳೇದಾಗ್ತೈತವ್ವ, ಹೋಗವ್ವ ಹೋಗು, ದಕ್ಷಿಣ ಇಟ್ಟು ಹೋಗು. ಆಯ್ತಾ? ಕಣಿ ಹೇಳ್ತೀನ್ರವ್ವ ಕಣಿ, ಕಣಿ ಹೇಳ್ತೀನ್ರವ್ವ ಕಣಿ. ಬಸವರಾಜ್ ಬೊಮ್ಮಾಯಿ ಅವ್ರು ಬಂದು ನನಗ ಕಣಿ ಕೇಳಿದ್ರು. ಅವಾಗ ನಾ ಹೇಳ್ದೆ, ನೀನು ಮುಂದ ಮುಖ್ಯಮಂತ್ರಿ ಆಗ್ತಿದೆ ಅಂತ ಹೇಳ್ದೆ. ಈಗ ಮುಖ್ಯಮಂತ್ರಿ ಆಗ್ಯಾರವ್ವ. ಬರ್ರಿ ಅವ್ವ ಬರ್ರಿ, ಯಾರ್ಯಾರು ಕಣಿ ಕೇಳ್ತೀರಿ ಬರ್ರಿ. ಹಿಂದ ಆಗಿದ್ ಹೇಳ್ತೀನಿ, ಮುಂದ ಆಗಾದ್ ಹೇಳ್ತೀನಿ, ಎಲ್ಲ ಹೇಳ್ತೀನಿ ಅವ್ವ, ಬರ್ರಿ ಬರ್ರಿ ಸರಿ ಬರ್ರಿ. ಕೈ ನಡಗ್ಲತ್ತಲ್ಲೇ ನಾನು. ದೂರ ಇಡಿ, ಹಿಂಗ ದೂರ ಇಡಿ, ಇಷ್ಟು ದೂರ ಇಡಿ. ನೀವು ನೀವು ಮೊದಲ ಅಳಗುಂಡಿಗೆ ಒಳಗ ಕೆಲ್ಸ ಮಾಡಿರಿ ಇಲ್ರಿ?
ಇಲ್ರಿ, ಎಲ್ಗೋಡಿ ಎಲ್ಗೋಡಿ ಎಲ್ಗೋಡಿ.
ಎಲ್ಗೋಡ್ ಒಳಗ ಕೆಲ್ಸ ಮಾಡಿರಿ ಇಲ್ರಿ?
ಹೌದು ಹೌದು ಮಾಡೀನಿ.
ಈಗ ಇಲ್ಲಿ ಬಂದಿರಿ ಇಲ್ರಿ?
ಹೌದು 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 ಹೌದು.
ನೀವು ಮಕ್ಕಳಿಗೆ ಬಾಳ ಜೀವ ಮಾಡ್ತೀರಿ, ಮಕ್ಕಳಿಗೆ ಬಾಳ ಸಹಾಯ ಮಾಡ್ತೀರಿ, ಎಲ್ಲ ಒಳ್ಳೇದಾಗ್ತೈತ್ರಿ. ನೀವು ಮುಂದ್ ಬಾಳ ಸೌಕಾರ ಆತೀರಿ.
ಯವ್ವ,
ದಕ್ಷಿಣ ಇಟ್ಟು ಹೋಗ್ರಿ.
ಹೆಂಗೆ ಧನ್ಯವಾದಗಳು.
ಧನ್ಯವಾದಗಳು.